ಚುನಾವಣೆ ಮಾದರಿ ನೀತಿ ಸಂಹಿತೆ ಹಿನ್ನೆಲೆ ಸರಳ ರೀತಿಯಲ್ಲಿ ವಿಶ್ವಗುರು ಶ್ರೀ ಬಸವೇಶ್ವರ ಜಯಂತಿಯವರ ಆಚರಣೆ. ಮಾನ್ವಿನಗರದ ಬಸವ ವೃತ್ತದಲ್ಲಿ ಬಸವ ಕೇಂದ್ರ, ಮಹಿಳಾ ಬಸವ ಕೇಂದ್ರ ಮತ್ತು ಯುವ ಬಸವ ಕೇಂದ್ರ ಹಾಗೂ ತಾಲೂಕು ವೀರಶೈವ ಲಿಂಗಾಯತ ಸಮಾಜ ಹಮ್ಮಿಕೊಂಡಿದ್ದ ಶ್ರೀ ಬಸವೇಶ್ವರನವರ ಜಯಂತಿ ಕಾರ್ಯಕ್ರಮದಲ್ಲಿ ಶಾಸಕರು ಹಂಪಯ್ಯ ನಾಯ್ಕ ಅವರು ಶ್ರೀ ಬಸವಣ್ಣನವರ ಭಾವಚಿತ್ರಕ್ಕೆ ಮಾಲಾರ್ಪಣೆ ನೆರವೇರಿಸಿದರು. ನಂತರ ಹಿರಿಯ ವಚನಕಾರರು ರಂಗಪ್ಪ ಮೇದಾರ್ ಅವರು ಮಾತನಾಡಿ, ವಿಶ್ವಗುರು ಬಸವಣ್ಣನವರ ಮೌಲ್ಯ ಮತ್ತು ತತ್ವಾದರ್ಶಗಳು ನಮ್ಮೆಲ್ಲರಿಗೆ ದಾರಿದೀಪವಾಗಿವೆ. ಜಾತಿ ಭೇದ, ಲಿಂಗ ತಾರತಮ್ಯ, ಮೌಢ್ಯತೆಗಳನ್ನು ತಡೆಯಲು 12ನೇ ಶತಮಾನದಲ್ಲಿ ಧ್ವನಿ ಎತ್ತಿ ಸಾಮಾಜಿಕ ಕ್ರಾಂತಿಕಾರಿಯಾಗಿದ್ದರು ಎಂದು ಹೇಳಿದರು.
ಕಾಲು ಇಲ್ಲದವನಿಗೆ ಕಾಲು ಕೊಟ್ಟಿ ಅಂತ. ಯಾಕೆ ಬಸವ ಪೂರ್ವದಲ್ಲಿ ಕಾಲುಗಳು ಇರಲಿಲ್ಲೇನೋ, ಕಣ್ಣುಗಳು ಇರಲಿಲ್ಲೇನೋ ಅನ್ನೋ ಪ್ರಶ್ನೆಗಳು ಬಹು ಜನರಲ್ಲಿ ಮೂಡ್ಬೋದು. ಇದು ಸತ್ಯ. ಸರಿ, 12ನೇ ಶತಮಾನ ಪೂರ್ವ, ಬಸವ ಪೂರ್ವದಲ್ಲಿ ನಾವು ನೋಡಿಕೊಂಡಾಗ ಕಾಲುಗಳು ಇದ್ದರೂ ಕೂಡ ಎಳವತ್ತಲಾಗಿತ್ತು. ಕಾರಣ ಏನಂದ್ರೆ, ಮೇಲ್ವರ್ಗದವರ ಒಂದು ಕೇರಿಯಲ್ಲಿ ಕೀಳು ಮಟ್ಟದ ಕೆಳ ಜಾತಿಯ ಒಬ್ಬ ವ್ಯಕ್ತಿ ಹೋಗ್ತಾ ಇರಲಿಲ್ಲ. ನಂತರ ಕಣ್ಣು ಇದ್ದಿಲ್ಲ. ಕಣ್ಣು ಇರಲಿಲ್ಲ ಅಂತ ಅರ್ಥ ಏನಂದ್ರೆ, ಹಿಂದೆ ವರ್ಣಾಶ್ರಮಗಳಿತ್ತು, ಅಕ್ಷರಗಳ ಜ್ಞಾನವನ್ನು ಪಡೆಯುವಂತಿರಲಿಲ್ಲ. ಅಕ್ಷರವನ್ನ ನಾವು ಮನೆಯಲ್ಲಿ ಕೇಳಿದ್ದೇ ಆದರೆ ಸೀಸವನ್ನ ಕಾಸಿ ಕಿವಿಯಲ್ಲಿ ಹಾಕಿ ಕೊಲ್ಲಿದ್ದು ನಮಗೆ ಸಾಹಿತ್ಯ ಸಿಗ್ತದೆ. ಹಾಗೆ ಅಕ್ಷರಗಳನ್ನ ಕಲಿಯುವಂತಹ ಒಂದು ಸ್ಥಿತಿಯನ್ನು ತಂದುಕೊಟ್ಟಾತ ಬಸವಣ್ಣ. ಅದಕ್ಕೆ ಸಿದ್ದರಾಮರು ಬಹಳ ಬಹಳ ಸೂಕ್ಷ್ಮವಾಗಿ ಹೇಳ್ತಾರೆ, ಕಾಲು ಇಲ್ಲದವಂಗೆ ಕಾಲು ಕೊಟ್ಟಿ ಬಸವ, ಕಣ್ಣು ಇಲ್ಲದವಂಗೆ ಕಣ್ಣು ಕೊಟ್ಟಿ ಬಸವ. ಇವತ್ತು ಆ ಸ್ತ್ರೀ ಸಮೂಹದ ಕಡೆ ನಾವು ಬಂದಾಗ ಇವತ್ತಿಗೂ ಕೂಡ ನಾವು ಅಲ್ಲಲ್ಲಿ ಕಾಣ್ತೀವಿ. ಇವತ್ತು ಸರ್ಕಾರ ಕೂಡ ಮಹಿಳೆಯರಿಗೆ ಸಮಾನತೆಯನ್ನು ಕೊಡಬೇಕಂತೀವಿ ನಾವು, ಕೊಡಕ್ಕೆ ಇದುವರೆಗೂ ಆಗಿಲ್ಲ. ಆದ್ರೆ 12ನೇ ಶತಮಾನದಲ್ಲಿ ಅಪ್ಪ ಬಸವಣ್ಣನವರು ಸಮಾನತೆಯನ್ನು ಕೊಟ್ಟರು. ಅಕ್ಷರ ಜ್ಞಾನವಿಲ್ಲದವರಿಗೆ ಅನುಭವ ಮಂಟಪದಲ್ಲಿ ಅಕ್ಷರವನ್ನು ಕಲಿಸಿ ವಚನ ಸಾಹಿತ್ಯವನ್ನು ರಚನೆ ಮಾಡುವಂತ ತಾಕತ್ತನ್ನು ತಂದು ಕೊಟ್ಟಾತ ಯಾರಾದರೆ ಇದ್ರೆ ಅದು ವಿಶ್ವಗುರು ಬಸವಣ್ಣನವರು ಅನ್ನೋದು ನಾವು ಮರಿಬಾರ್ದು, ಮರಿಬಾರ್ದು.
ನಂತರ ಶಾಸಕರು ಹಂಪಯ್ಯ ನಾಯ್ಕ ಅವರು ಮಾತನಾಡಿ, ಪ್ರಜಾಪ್ರಭುತ್ವ ಮತ್ತು ಸಂವಿಧಾನ ವಿಚಾರಗಳನ್ನು ಬಸವಣ್ಣನವರು 12ನೇ ಶತಮಾನದಲ್ಲಿ ಅನುಭವ ಮಂಟಪ ಕಟ್ಟಿ ಪರಿಚಯಿಸಿದ್ದು ಹೆಮ್ಮೆಯ ಸಂಗತಿ. ಬಸವಣ್ಣನವರ ವಚನಗಳು ಇಂದಿಗೂ ಪ್ರಸ್ತುತವಾಗಿವೆ. ಅವರು ತೋರಿದ ಹಾದಿಯಲ್ಲಿ ನಡೆಯುತ್ತಾ ಸಮಾನತೆಯ ತತ್ವಗಳನ್ನು ಪಾಲಿಸೋಣ ಎಂದು ಹೇಳಿದರು. ಚುನಾವಣೆ ನೀತಿ ಸಂಹಿತೆ ಕಾರಣದಿಂದ ಸರಳವಾಗಿ ಹಮ್ಮಿಕೊಂಡಿದ್ದ ಬಸವೇಶ್ವರ ಜಯಂತಿಯನ್ನ ಅತಿ ಸರಳವಾಗಿ ಆಚರಿಸಿ ಸಾರ್ವಜನಿಕರಿಗೆ ಮಜ್ಜಿಗೆಯನ್ನು ವಿತರಿಸಲಾಯಿತು.
ಈ ಸಂದರ್ಭದಲ್ಲಿ ವೀರಶೈವ ಲಿಂಗಾಯತ ಸಮಾಜದ ಗೌರವ ಅಧ್ಯಕ್ಷರಾದ ಶ್ರೀಧರ್ ಸ್ವಾಮಿ, ತಾಲೂಕು ಅಧ್ಯಕ್ಷರಾದ ಹರಿಹರಗೌಡ ಪಾಟೀಲ್, ಡಾಕ್ಟರ್ ಬಸವಪ್ರಭು ಪಾಟೀಲ್ ಬೆಡ್ದೋರ್, ನಾಗರತ್ನ ಪಾಟೀಲ್ ಬೆಡ್ದೋರ್, ಪುರಸಭೆ ಸದಸ್ಯರಾದ ರೇವಣಸಿದ್ದಯ್ಯ ಸ್ವಾಮಿ, ಮಾಜಿ ಗ್ರಾಮ ಪಂಚಾಯತ್ ಅಧ್ಯಕ್ಷರಾದ ಶಿವಶಂಕರಯ್ಯ ಸ್ವಾಮಿ, ವೀರನಗೌಡ ಪೋತ್ನಾಳ್ ವಕೀಲರು, ಶೇಖರಪ್ಪ ಗೌಡ, ಮಲ್ಲನಗೌಡ, ಗುಮ್ಮ ಬಸವರಾಜ್ ವಕೀಲರು, ಅರುಣ್ ಚಂದ, ಎಸ್.ಎಸ್. ಶರಣಪ್ಪ, ಬೆಟ್ಟಪ್ಪ, ವೀರನಗೌಡ ಸಂಗಾಪುರ್, ಅಮ್ರೇಗೌಡ, ಜಗದೀಶ್ ಉತ್ತೂರ್, ಶಿವಲಿಂಗಯ್ಯ ಸ್ವಾಮಿ, ಹೊಯ್ಸಳ ಸ್ವಾಮಿ, ಅಂಬಣ್ಣ, ಪ್ರದೀಪ್ ಗೌಡ, ಬಸವರಾಜ್, ಬಸನಗೌಡ ಆಲ್ದಾಳ್, ಸಂತೋಷ್ ಹುಗರ್, ಪಂಪಪತಿ ಹಡಪದ್ ಸೇರಿದಂತೆ ವೀರಶೈವ ಲಿಂಗಾಯತ ಸಮಾಜದ ಇನ್ನಿತರೆ ಮುಖಂಡರು ಉಪಸ್ಥಿತರಿದ್ದರು.